ಹೋದ್ ಎಲೆಕ್ಷನ್ ಅಲ್ಲಿ ನಮ್ಮ ತಾಯಿಯವರು ಅವ್ರಿಗೆ ಏನು ಬೇಕಾಗಿಲ್ಲ ನಮ್ಮ ತಂದೆ ಜೊತೆಲಿ ಆದ್ರೂ ಎಲೆಕ್ಷನ್ ಬಂದು ಕ್ಯಾಂಪೇನ್ ಮಾಡಿದ್ರು ಅವರು ಆದ್ರೆ ನಮ್ಮ ತಂದೆಯವರು ಕಪಾಳು ಕೊಡದ್ರು ನಮ್ಮ ಚಿಕ್ಕಮ್ಮನ ಮಗ ಆ ಹುಡುಗ ನನ್ ನನ್ನ ತಮ್ಮನ್ಗೆ ಹೊಡೆದ ಅವನ ಮೇಲೆ ಕೈ ಎತ್ತದ ಇದೆಲ್ಲ ಸರಿನಾ ಸಾಮಾನು ಆಚೆ ಹಾಕಿದ್ರು ಇದೆಲ್ಲ ಸರಿನಾ ಈ ಎಲೆಕ್ಷನ್ ಅಲ್ಲಿ ನಾನು ಮೋದಿಜಿ ಅವರು ನಮ್ಮ ಚನ್ನಪಟ್ಟಣಕ್ಕೆ ಬಂದಿದ್ರು ಪ್ರಧಾನ ಮಂತ್ರಿ ಅವ್ರವರು ಇಚ್ಛೆ ಇರಲ್ಲ ಅವ್ರು ಭೇಟಿ ಮಾಡಬೇಕು ಅಂತ ನಾನು ವರ್ಷ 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 ಇವ್ರಿಗೆ ಯಾವಾಗ ಕರೆದ್ರು ಎಲ್ಲೆಲ್ಲಿ ಕರೆದ್ರು ಕೆಲ್ಸಕ್ಕೆಲ್ಲ ಅದಕ್ಕೂ ಹೋಗ್ತಾ ಇದ್ದೆ ಎಲೆಕ್ಷನ್ ಕ್ಯಾಂಪೇನ್ಸ್ಗೆ ಎಲ್ಲ ಈ ಸತಿ ಮೋದಿಜಿಯವ್ರು ಬಂದಾಗ ನಾನು ಸಾವಿರ ಸತಿ ಬೇಡ್ಕೊಂಡೆ ಅಪ್ಪ ಪ್ಲೀಸ್ ಅಪ್ಪ ಒಂದ್ಸತಿ ಭೇಟಿ ಮಾಡಿಸ್ಬಿಡಿ ಅವ್ರನ್ನ ಅಂತ ಒಂದ್ಸತಿ ಭೇಟಿ ಮಾಡಿಸ್ಬಿಡಿ ಅಪ್ಪ ಒಂದ್ಸತಿ ಭೇಟಿ ಮಾಡಿಸ್ಬಿಡಿ ಅಪ್ಪ ನನಗೂ ಭೇಟಿ ಮಾಡೋಕೆ ತುಂಬಾ ಇಚ್ಛೆ ಇದೆ ನನ್ನೂ ಭೇಟಿ ಮಾಡಿಸ್ಬಿಡಿ ನನ್ನ ಭೇಟಿ ಮಾಡಿಸಿಲ್ಲ ಅವರು ಬೇಕಂತ ಭೇಟಿ ಮಾಡಿಸಿಲ್ಲ ಇದೆಂತ ನ್ಯಾಯ ಇದೆಂತ ನ್ಯಾಯ ನೀವೆಲ್ಲರೂ ನನ್ನ ಪ್ರಶ್ನೆ ಅಲ್ವಾ ಇಲ್ಲಿ ಮುಕ್ತವಾಗಿ ಮಾತಾಡ್ತಿರೋದು ಯಾಕೆ ನಾನು ಆಕ್ಸೆಸಿಬಲ್ ನನ್ನ ನೀವು ರೀಚ್ ಮಾಡ್ಬೋದು ಆದರೆ ಅವ್ರನ್ನೋ ಪ್ರಶ್ನೆ ಕೇಳಿ ಯಾಕೆ ಇಂಥ ಪರಿಸ್ಥಿತಿ ನೀವು ಮನೆಯಲ್ಲಿ ನೀವೇನಕ್ಕೆ ನಿಮ್ಮ ಮಗ್ಗೇನು ದಾರಿ ತೋರಿಸಿಲ್ಲ ಅಂತ ಹ್ಞೂ ನಾನು ಒಂದು ಸಣ್ಣ ವಿಡಿಯೋನ ಯಾರೋ ಒಬ್ಬ ಹುಡುಗ ಆ ಒಂದು ಚಿಕ್ಕ ವಿಡಿಯೋನ ಹಾಕೊಂಡ್ರು ಅಲ್ಲಿ ಚನ್ನಪಟ್ಟಣದಲ್ಲಿ ಒಂದು ಸಣ್ಣ ವಿಡಿಯೋನ ಹಾಕೊಂಡ್ರು ಆ ವಿಡಿಯೋನ ಹಾಕೊಂಡು ಆ ವಿಡಿಯೋ ನೋಡ್ಬಿಟ್ಟು ನಮ್ಮ ತಂದೆಯ ಡ್ರೈವರ್ ನಮ್ಮ ತಂದೆಯ ಡ್ರೈವರು ಎಲ್ಲರಿಗೂ ಫೋನ್ ಮಾಡ್ದ ಆ ಹುಡುಗನ ಆ ಹುಡುಗನ ಫ್ಯಾಮಿಲಿಗೆ ಆ ಹುಡುಗನ ಹುಡುಗನ ಮನೇಲಿದ್ದ ಎಲ್ಲ ಹೆಣ್ಮಕ್ಳಿಗೂ ಫೋನ್ ಮಾಡ್ದೆ ಅವ್ರ ಅಕ್ಕನಗೆ ಎಲ್ಲರಿಗೂ ಫೋನ್ ಮಾಡ್ಬಿಟ್ಟು ಟಾರ್ಚರ್ ಮಾಡಿದ್ರು ಬೈದರು ಉಗಿದ್ರು ಯಾಕೆ ಹಿಂಗೆ ಹಾಕೊಂಡಿದೆ ಯಾಕೆ ಹಿಂಗೆ ಹಾಕೊಂಡಿದೆ ವಿಡಿಯೋ ಅಂತ ನಂದು ಒಂದು ವಿಡಿಯೋ ಒಬ್ರು ಆಗಲ್ಲ ಅಂತ ಅಂದರೆ ನನ್ನ ಜೀವನದಲ್ಲಿ ದಾರಿ ಮಾಡ್ಕೊಡ್ತಾರ ಇವರೆಲ್ಲ ಆದರ್ಶವಾಗಿಲ್ಲ ಇವರೆಲ್ಲ ಮಾದರಿ ಆಗಿಲ್ಲ ಆದರೆ ಎಲ್ಲ ಒಳ್ಳೆತನ ಎಲ್ಲ ಸರಿಯಾದ ನಿರ್ಧಾರ ಎಲ್ಲ ಸರಿಯಾದ ಹೆಜ್ಜೆಗಳು ಎಲ್ಲ ಪ್ರಶ್ನೆಗಳು ಎಲ್ಲ ಸರಿಯಾದ ಸ್ಟೆಪ್ಸು ಎಲ್ಲ ನಿರೀಕ್ಷೆ ನನ್ನಿಂದಾನೆ ಇವ್ರನ್ನ ಏನೂ ನಿರೀಕ್ಷೆ ಇಲ್ಲ ಯಾಕೆ ಇದನ್ನೆಲ್ಲ ಕೇಳಿಸ್ಕೋಬೇಕು ಅಂತ ನೀವು ಬಯಸ್ತಿದ್ರಾ ನೀವು ಹೀಗೆ ಕಾಮೆಂಟ್ಸ್ ಬರ್ಸ್ತಾ ಇದ್ರೆ ನಾನು ಹೀಗೆ ಉತ್ತರ ಕೊಡ್ತೀನಿ ನಂತರ ಇನ್ನೂ ಬೇಕಾದಷ್ಟು ಇದೆ ಮಾತಾಡೋಕ್ಕೆ ಇವಾಗ ನೀವು ನಿಲ್ಲಿಸದೆ ಹೋದರೆ ಯಾಕಂದ್ರೆ ನಾನು ಶಾಂತವಾಗಿದ್ದೀನಿ ನನ್ನ ಶಾಂತವಾಗಿ ಬಿಟ್ಬಿಡಿ ನನ್ನ ಇನ್ನೂ ನನ್ನ ತೊಂದರೆ ಕೊಡಬೇಡಿ ಯಾಕಂದರೆ ಇನ್ನು ಮಾಡಿದ್ರೆ ಈ ವಿಷಯಗಳು ನಾನು ಅಲ್ಲಿ ಕಳಿಸ್ತೀನಿ ಎಲ್ಲಿ ನಿಮಗೆ ತಲೆ ಎತ್ತಿ ನಡೆಯೋಕ್ಕೂ ನಿಮಗೆ ಅಲ್ಲಿ ಜಾಗ ಇರಲ್ಲ ನಾನು ಏನಕ್ಕೆ ಮ ನಾನು ಏನಕ್ಕೆ ವಿಡಿಯೋ ಆಗದೆ ಅಂತ ಈ ಒಂದು ಕಾಮೆಂಟ್ಗಳು ಬರ್ತಾ ಇತ್ತು ನಿನ್ನ ತಂದೆ ಹೆಸ್ರು ತಗಿ ನಿನ್ನ ತಂದೆ ಹೆಸರು ತಗಿ ನಿನ್ನ ತಂದೆ ಹೆಸರು ತಗಿ ಅಂತ ಅದಕ್ಕೆ ನಾನು ಆಗ್ತಿದೆ ನನ್ನ ತಂದೆ ಶಾಪನ ನಮ್ಮ ತಂದೆನ ನಮ್ಮ ತಂದೆ ಆಶೀರ್ವಾದನ ಅಂತ ಇನ್ನಷ್ಟು ಕಾಮೆಂಟ್ಸು ಆಮೇಲೆ ನೀವೆಲ್ಲ ಇದ್ದೀರಲ್ಲ ಮೂವತ್ತು ನಲ್ವತ್ತೈವತ್ತು ಜನ ಬನ್ನಿ ಸೇರ್ಕೊಳ್ಳಿ ಒಂದು ಜನಕ್ಕೆ ಸೇರಿಬಿಟ್ಟು ಕರೀರಿ ಹೇಗೆ ಹೆಸ್ರನ್ನ ತೆಗೆಯೋದು ಏನೇನು ಮಾಡಬೇಕು ಫಾರ್ಮ್ಯಾಲಿಟೀಸು ಹೇಗೆ ಹೋಗುತ್ತೆ ಅಂತ